ಬೆಕ್ಕೆ ಬೆಕ್ಕೆ ಮುದ್ದಿನ ಸೊಕ್ಕೆ ಎಲ್ಲಿಗೆ ಹೋಗಿದ್ದೆ ಎಂದು ಪ್ರಶ್ನಿಸಿದರೆ, ಕೇಳೋ ಕಳ್ಳ ಮುದ್ದಿನ ಮಳ್ಳ ಮೈಸೂರು ಅರಮನೆಗೆ ಎಂದು ಉತ್ತರಿಸಿತಂತೆ. ಇದು ದಿನಕರ ದೇಸಾಯಿ ಅವರ ಸುಂದರ ಮಕ್ಕಳ ಕವನ. ಆದರೆ ಇಲ್ಲೊಂದು ಬೆಕ್ಕು ಎಲ್ಲಿಗೆ ಹೋಗಿದ್ದೆ ಎಂದು ಪ್ರಶ್ನಿಸಿದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಎಂದು ಉತ್ತರಿಸಬೇಕೇ? ಬುಧವಾರ ಮಧ್ಯಾಹ್ನ ಬೆಕ್ಕೊಂದು ಮಡಿಕೇರಿ ಕಾಲೇಜು ರಸ್ತೆಯ ಎಸ್ಬಿಐ ಕಟ್ಟಡದ ಮೇಲೇರಿ ಅವಾಂತರ ಸೃಷ್ಟಿಸಿತ್ತು. ಹೇಳಿ ಕೇಳಿ ನೂರು ಅಡಿಗೂ ಎತ್ತರದ ಭಾರೀ ಕಟ್ಟಡದ ತುತ್ತ ತುದಿಯಲ್ಲಿ ಶೀಟಿಗೆ ಸಿಕ್ಕಿ ಪರದಾಡುತ್ತಿದ್ದ ಈ ಬೆಕ್ಕಿನ ನೆರವಿಗೆ ಬಂದವರು ಅಗ್ನಿಶಾಮಕ ದಳದ ಸಿಬ್ಬಂದಿ. ಸಿಬ್ಬಂದಿಗಳೇನೋ ಬೆಕ್ಕನ್ನು ರಕ್ಷಿಸಿಬಿಟ್ಟೆವು ಎಂಬ ಖುಷಿಯಲ್ಲಿದ್ದರು. ಆದರೆ ಈ ಮಾರ್ಜಾಲ ಜನರನ್ನು ಮತ್ತಷ್ಟು ಆತಂಕಕ್ಕೆ ತಳ್ಳಿಬಿಟ್ಟಿತು. ಕಟ್ಟಡದ ಅಂಚಿಗೆ ಹೋಗಿ ಇನ್ನೇನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವಂತೆ ದಿಗಿಲು ತಂದಿಟ್ಟಿತು. ಕೆಳಗಿನಿಂದ ಜನರು ಮತ್ತು ಮೇಲಿದ್ದ ಅಗ್ನಿಶಾಮಕ ಸಿಬ್ಬಂದಿ ಇನ್ನೇನು ಕ್ಷಣ ಮಾತ್ರದಲ್ಲಿ ಬೆಕ್ಕು ದೇವರ ಪಾದ ಸೇರುತ್ತೆ ಎಂದೇ ನಂಬಿದ್ದರು. ಆದರೆ ನೋಡ ನೋಡುತ್ತಿದ್ದಂತೆ ಕಟ್ಟಡದ ಅಂಚಿನಿಂದ ಬೆಕ್ಕು ಒಂದೇ ನೆಗೆತಕ್ಕೆ ನೂರು ಅಡಿ ಕೆಳಗಿನ ನೆಲ ಸೇರಿತ್ತು. ತನ್ನ ಫ್ಲೆಕ್ಸಿಬಲ್ ಶರೀರ ಗುಣದಿಂದಾಗಿ ಬೆಕ್ಕು ನೆರೆದವರನ್ನು ಅಚ್ಚರಿಗೆ ತಳ್ಳಿ, ಛೆ, ನನಗೇನೂ ಆಗಿಲ್ಲ ಬಿಡಿ ಎಂಬಂತೆ ಅಲ್ಲಿಂದ ನೆಗೆದೋಡಿತು. ಅಗ್ನಿಶಾಮಕ ಅಧಿಕಾರಿ ಪಿಕೆ ಶೋಭಿತ್, ಸಿಬ್ಬಂದಿಗಳಾದ ಸಂತೋಷ್, ಯಲ್ಲಪ್ಪ, ಪ್ರಮೋದ್, ಮಾಂತೇಶ್ ಹಾಗೂ ಅಜಯ್ ಪುಟ್ಟ ಬೆಕ್ಕಿನ ಜೀವ ಉಳಿಸಲು ಭಾರೀ ಶ್ರಮಪಟ್ಟರು.